ಹಾಯ್, ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಮಾತಾಡ್ತಾ ಇರೋದು. ಎಲ್ಲರಿಗೂ ಇವತ್ತು ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ಇವತ್ತು ಬಸವ ಜಯಂತಿ ಇದೆ. ಕೆಲವೊಂದು ಬಸವಣ್ಣನ ಹಿತನುಡಿಗಳೊಂದಿಗೆ ಕೆಲವೊಂದು ನಮ್ಮಲ್ಲಿರೋ ನೋವು ಕಷ್ಟಗಳ ಬಗ್ಗೆ ಒಂದಿಷ್ಟು ಮಾತು, ಆಮೇಲೆ ಒಬ್ಬಟ್ಟಿಂದು ಎಲ್ಲ ವಿಷಯನೂ ಈ ಟಾಪಿಕಲ್ಲಿ ಹೇಳ್ತೀನಿ. ಹಿಂದೆ ಒಳ್ಳೊಳ್ಳೆ ವಿಷಯಗಳ ಬಗ್ಗೆ ಎಲ್ಲ ವಿಡಿಯೋದಲ್ಲಿ ಹಾಕಿದ್ದೀನಿ. ಕೆಲವೊಂದು ಆಂಜನೇಯನ ಟೆಂಪಲ್ ಬಗ್ಗೆ, ಕೆಲವೊಂದು ಟೆಂಪಲ್ಸ್ ಬಗ್ಗೆ, ಮನೆ ಬಗ್ಗೆ, ರೆಸಿಪಿ ಬಗ್ಗೆ, ಕೆಲವೊಂದು ವಿಷಯಗಳ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ತುಂಬಾ ಹಾಕಿದ್ದೀನಿ. ನೀವು ಯಾರೆಲ್ಲ ಹೊಸಬರಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಚಾನಲಲ್ಲಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಒತ್ತಿದರೆ ನಾನು ಪ್ರತಿದಿನ ಬಿಡೋ ವೀಡಿಯೋಗಳೆಲ್ಲ ನಿಮಗೆ ಬರುತ್ತೆ. ಮತ್ತು ನಾನು ತುಂಬ ಉಪಯುಕ್ತಕರ ಮನೆಗೆ, ಕುಟುಂಬಕ್ಕೆ, ಮಕ್ಕಳಿಗೆ, ಜೀವನಕ್ಕೆ ಸಂಬಂಧಿಸಪಟ್ಟಿದ್ದ ಕೆಲವೊಂದು ವಿಷಯಗಳು ಹೇಳ್ತಾ ಇರ್ತೀನಿ. ಅದು ನೀವೆಲ್ಲ ಈ ಚಾನಲಲ್ಲಿ ನೋಡ್ಬೋದು. ಇವಾಗ ಬೆಳಗ್ಗೆ ಆಗಿದೆ, ಕಸ ಎಲ್ಲ ಗುಡಿಸಿ ಒರೆಸಿ ಎಲ್ಲದನ್ನು ಆಗಿದೆ. ಇವಾಗ ಮೇಲೆ ಟೆರೆಸನ್ ಮೇಲೆ ಗುಡಿಸಿ ಒರೆಸ್ಬೇಕು. ಬಸವಣ್ಣನ ಬಗ್ಗೆನೇ ಹೇಳ್ತೀನಿ ಇವತ್ತು. ಬಸವಣ್ಣಂದು ಅವರೆಲ್ಲ ಹೆಂಗಿದ್ರು, ಹೆಂಗೆ ಇದು ಮಾಡಿದ್ರು, ಸಂಸಾರ, ಫ್ಯಾಮ್ಲಿ, ಜೀವನ ಇದ್ದರು, ಈ ಇಡೀ ಜಗತ್ತಿಗೆ ನ್ಯಾಯ, ಸತ್ಯ, ಧರ್ಮ ಅನ್ನೋದು ಹೆಂಗೆ ಸಾರಿದ್ರು ಅವ್ರು. ಈತ ನೋಡಿ, ಕಾಯಕವೇ ಕೈಲಾಸ, ದಯವೇ ಧರ್ಮದ ಮೂಲವಯ್ಯ, ಕಲಬೇಡ ಕುಲಬೇಡ ಕುಲ ಹುಸಿಯೆಲ್ಲ ನುಡಿಯಲು ಬೇಡ. ಕೆಲವೊಂದು ಹಿತ ನುಡಿಗಳು ಹೆಂಗೆ ಹೇಳಿದ್ರು ಅವರು. ನೀ ಯಾವುದೇ ಕೆಲಸ ಆಗಲಿ, ಯಾರ ಬಗ್ಗೆನೂ ನೀನು ಕೆಟ್ಟದಾಗಿ ಮಾತಾಡಬೇಡ, ಕೆಟ್ಟದಾಗಿ ಯೋಚನೆ ಮಾಡಬೇಡ, ನೀನಾಯಿತು ನಿನ್ನ ಕೆಲಸ ಆಯಿತು, ನ್ಯಾಯ ಧರ್ಮದಲ್ಲಿ ಬಾಳು ಅಂತ ಹಿಂಗೆ ಬಸವ ಅವರು ಸಾರಿ ಹೇಳಿದರು. ಅವ್ರಿಗೂ ನೂರಾರು ಜನ ಶತ್ರುಗಳು ಅವ್ರ ಲೈಫಲ್ಲಿ ಇದ್ದರು. ಆದರೆ ಅವ್ರು ಕಾಯಕವೇ ಕೈಲಾಸ ಅಂತ ತಂಪಾಡಿ ತಾವು ಕೆಲಸಗಳೆಲ್ಲ ಮಾಡಿಕೊಂಡು ಮುನ್ನಡೆಸ್ಕೊಂಡು ಹೋಗ್ತಿದ್ರಿ. ಅದೇನೇ ಇರಲಿ, ಬಸವಣ್ಣನ ಬಗ್ಗೆ ಇನ್ನಿಷ್ಟು ಮಾತುಗಳು ಹೇಳ್ತೀನಿ. ಇವಾಗ ಅಮ್ಮ ಒಬ್ಬಟ್ಟು ಮಾಡ್ತಾಯಿದ್ದಾರೆ. ನಾನು ಕಸ ಎಲ್ಲ ಒಡೆದು ಒರೆಸಿ ಮೇಲೆ ಪೂಜೆ ಮಾಡಿ ಕೆಳಗೆ ಬಂದಿದ್ದೇನೆ ನೈವೇದ್ಯ ತೊಗೊಂಡೋಗೋಕ್ಕೆ. ಲೋಬಾನ ಹಾಕಬೇಕು. ಇವಾಗ ಅಮ್ಮ ಸಜ್ಜಕದ ಹೋಳ್ಗೆ ಮಾಡ್ತಾಯಿದ್ದಾಳೆ. ಇವಾಗ ಮೊನ್ನೆ ಅಮಾವಾಸ್ಯೆ ದಿನ, ಇವಾಗ 2 ಡೇಸ್ ಹಿಂದ್ಗಡೆನ ಬೇಳೆ ಒಬ್ಬಟ್ಟು ಮಾಡಿದ್ಲು. ಮನೇಲಿ ಲಕ್ಷ್ಮೀ ಪೂಜೆ ಮಾಡಿದ್ವಿ. ಇವಾಗ ಇದು ಬರುತ್ತಲ್ಲ, ಗೋಧಿ ರವೆ ಬರುತ್ತಲ್ಲ, ಅದ್ರ ಒಬ್ಬಟ್ಟು ಮಾಡ್ತಾರೆ ಅಮ್ಮ. ಪ್ರತಿಯೊಂದು ಅಮಾವಾಸ್ಯೆ ಆಗಲಿ ಹುಣ್ಣಿಮೆ ಆಗಲಿ ಒಂದು ಚಿಕ್ಕದಾಗಲಿ ನೈವೇದ್ಯ ಪೂರ್ತಿಕಾದರೂ ಸ್ವೀಟ್ ಮಾಡಿರ್ತಾರೆ. ಮಿಕ್ಕಿದ ದಿನ ಎಲ್ಲ ಸ್ವೀಟ್ ಮಾಡಲ್ಲ, ನಾನು ಸ್ವೀಟ್ ತಿನ್ನೋದು ಕಡಿಮೆ. ಅವರು ತುಂಬ ಫಾಸ್ಟ್ ಇದ್ದಾರೆ. ಆಗಲೇ ಬೆಳಗ್ಗೆ ಇನ್ನೂ 7:30 8 o'clock ಆಗಿತ್ತು. ಅಷ್ಟೊತ್ತಿಗೆಲ್ಲ ಒಬ್ಬಟ್ಟು, ಸಾಂಬಾರು, ರೈಸು, ತುಪ್ಪ, ಸಂಡಿಗೆ ಎಲ್ಲದನ್ನೂ ರೆಡಿ ಮಾಡಿ ಇಟ್ಬಿಟ್ಟಿರ್ತಾರೆ ಅವರು. ಆಗಲೇ ಮನೇಲಿ ನಾನು ಬರೋಷ್ಟೊತ್ತಿಗೆ ಜಗ್ಲಿಗೆಲ್ಲ ನೈವೇದ್ಯ ಮಾಡಿ ಕಾಯಿ ಒಡೆದು ರೆಡಿ ಮಾಡಿದ್ರು. ನಾನು ಮೇಲೆ ಎಲ್ಲ ನೈವೇದ್ಯ ಇಡಲ್ಲ, ಕೆಳಗಷ್ಟೇ ಇಡ್ತಿದ್ವಿ. ಇವತ್ತು ಒಬ್ಬಟ್ಟು ಮಾಡಿದ್ರಲ್ಲ, ಅದಕ್ಕೆ ಇದು ಮಾಡಿದೆ. ಅಮ್ಮ ಮುಂಚೆಗೆ ಹೇಳ್ಬೇಕಲ್ಲ ದೊಡ್ಡ ದೊಡ್ಡ ಮಾಡೀನಂತ. ಇಲ್ಲಮ್ಮ, ನಾನೇ ತಿಂತೀನಿ ನೈವೇದ್ಯ ಆಗಿಂದ ಅವನೇ ಮಾಡ್ಕೊಂಡು ಹೋಗ್ತೀನಿ ಅಂತ ಒಯ್ದೆ.
ಇದೇನು ದಿಢೀರ್ ಹೋಳಿಗೆ, ಗೋಧಿ ರವೆಯನ್ನು ನೀಟಾಗಿ ನೀವು ಸಜ್ಕ ಅಂತ ಅಂತಾರೆ ನಮ್ಮ ಕಡೆ, ನೀವು ಆ ಕಡೆ ಏನಂತೀರೋ ಗೊತ್ತಿಲ್ಲ, ಗೋಧಿ ಸಜ್ಕ ಅಂತೀವಿ ನಾವು. ಅದನ್ನು ಗಂಟಿಲ್ದಂಗೆ ಗಟ್ಟಿಯಾಗಿ ಮಾಡ್ಕೊಂಬಿಟ್ಟು ಆಮೇಲೆ ಆರಿಂದ ಹೂರ್ಣದ ಥರ ಮಾಡಿಕೊಂಡು ಬೇಳೆ ಒಬ್ಬಟ್ಟು ಹೆಂಗೆ ಮಾಡ್ತಾರೆ ಅದೇ ಥರನೇ ಇದು ರವೆ ಹೋಳಿಗೆ ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತುಪ್ಪದಲ್ಲಿ ಹುರಿದು ನೀರು ಸ್ವಲ್ಪ ಬೆಲ್ಲದ ನೀರು ಕುದಿಸ್ಬಿಟ್ಟು ಬೆಲ್ಲ ಹಾಕಿ ರವೆನ ಗಟ್ಟಿ ಆಗೋವರೆಗೂ ಕಲಸಿ ಆರಿಂದ ಚಿಕ್ಕ ಚಿಕ್ಕ ಉಂಡೆಗಳೆಲ್ಲ ಮಾಡಿಕೊಂಡು ಒಬ್ಬಟ್ಟು ಮಾಡ್ತಾಳೆ ಅಮ್ಮ. ಬರೀ ಮೈದಾ ಹಿಟ್ಟೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ ನಾವು, ಗೋಧಿ ಹಿಟ್ಟು ಸ್ವಲ್ಪ ಉಂಡೆ ರವೆ ಇದನ್ನು ನೆನೆಸ್ಬಿಟ್ಟು ಅದರಲ್ಲೇ ಒಬ್ಬಟ್ಟು ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಇವ್ರು ಹುರಿಯೋದಿಲ್ಲ, ಏನು ಮಾಡೋದಿಲ್ಲ, ಆದರೂ ಗಂಟಾಗಿರಲ್ಲ ಸಜ್ಕ ಗೋಧಿದು. ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ಹೋಳಿಗೆ ಎಲ್ಲ ಮಾಡ್ತಾರೆ. ಅಡುಗೆಯಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅವರೆಲ್ಲ ಅನುಭವ ಇರೋರಲ್ವ, ಅವ್ರ ಮುಂದೆ ನಾವು ಏನಲ್ಲ. ಇವತ್ತು ಬಸವ ಜಯಂತಿ ದಿನ ಏನಾದರೂ ಆಗಲಿ ಚಿಕ್ಕದು ಒಬ್ಬಟ್ಟೆ ಮಾಡಬೇಕಂತಿಲ್ಲ, ನಿಮ್ಮ ಕೈಲಿ ಏನಾಗುತ್ತೋ ಅದು ಮಾಡಿ. ಚಿಕ್ಕದಾಗಿ ಖೀರು ಇಲ್ಲಾಂದರೆ ಏನಾದರೂ ರೈಸ್ ಜೊತೆ ಬೇಳೆ ಬೆಲ್ಲ ಸ್ವಲ್ಪ ತುಪ್ಪ ಕಾಯಿ ತುರಿ ಹಾಕಿ ಅದನ್ನಾಯಿತು, ಯಾವುದಾದ್ರೂ ಒಂದು ಸ್ವಲ್ಪ ನೈವೇದ್ಯ ಮಾಡಿ ಮನೇಲಿ ಒಳ್ಳೇದು. ಹಬ್ಬ ಹರಿದಿನಗಳಲ್ಲಿ ಎಷ್ಟೇ ಕಷ್ಟ ಸಮಸ್ಯೆಗಳು ಏನೇ ಬರಲಿ ನೋಡಿ, ಅಮ್ಮ ಆಲೇ ನೈವೇದ್ಯ ಮಾಡಿ ಕಾಯಿ ಒಡೆದಿದ್ದಾಳೆ. ಈಗಾಗಲೇ ಈಗ 7:30 8 ಗಂಟೆ ಆಗಿದೆ. ಅಷ್ಟರಲ್ಲೇ ಅಡುಗೆ ಎಲ್ಲದನ್ನು ರೆಡಿ ಮಾಡಿಟ್ಟಿದ್ದಾರೆ ಅಮ್ಮ. ನಾನು ಮೇಲೆ ರೆಡಿ ಮಾಡ್ತೀನಿ. ಸರಿ, ನಾನು ಬಸವಣ್ಣನ ಹಿತವಚನದ ಬಗ್ಗೆ ಕೆಲವೊಂದು ಮಾಹಿತಿಗಳು ಹೇಳ್ತೀನಿ. ಯಾವುದಾದ್ರೂ ಆಗಲಿ ಎಲ್ಲರೂ ಚೆನ್ನಾಗಿರ್ರಿ, ಬಸವ ಜಯಂತಿಯನ್ನು ಖುಷಿ ಖುಷಿಯಿಂದ ಆಚರಿಸಿ. ಆದಷ್ಟು ನಿಮ್ಗೆ ಯಾವುದು ಲೈಫಲ್ಲಿ ಕಷ್ಟಗಳು ನೋವು ಎಲ್ಲ ಬರೋದು ಸಹಜ, ದುಃಖ ಅವಮಾನಗಳು ಬರೋದು ಸಹಜ. ಅವನ್ನೆಲ್ಲ ನಾವು ಮೆಟ್ಟಿ ನಿಲ್ಲಬೇಕು. ಮೆಟ್ಟಿ ನಿಂತಾಗಲೇ ಒಂದು ಮಾತಿದೆ, ಹಿರಿಯರು ಹೇಳ್ತಾರೆ. ನಾನೊಂದು ಯಾವುದೋ ಒಂದು ಮ್ಯೂಸಿಕ್ಕಿಗೆ ಹೋದಾಗ ಅಲ್ಲೊಬ್ಬರು ಜನಪದ ಗೀತೆ ಹಾಡಿದ್ರು, ಏನು ಗೊತ್ತಾ? ಯಾರಾದರೂ ನಮ್ಮ ಕಾಲಿಗೆ ಮುಳ್ಳು ಹಾಕಿದರೆ ನಾವು ಅವ್ರ ಪಾಲಿಗೆ ಹೂವು ಚೆಲ್ಲೋಣ, ನಮ್ಮ ಮನೆಗೆ ಕಲ್ಲು ಎಸೆದರೆ ಅವ್ರ ಮನೆಗೆ ಹಣ್ಣು ಹಾಕೋಣ, ನಮಗೆ ಯಾರಾದರೂ ವಿಷ ಕೊಟ್ಟರೆ ನಾವು ಅವರಿಗೆ ಅಮೃತವಾಗೋಣ. ಅದೇ ಥರ ಲೈಫಲ್ಲಿ ಯಾರೇ ಶತ್ರುಗಳು ಇರಲಿ, ನೀವು ಅವ್ರನ್ನ ದ್ವೇಷ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಗೆ ಒಳ್ಳೆಯವ್ರನ್ನ ಸ್ನೇಹಿತರನ್ನ ದೂರ ಇಡಿ, ಶತ್ರುಗಳನ್ನೇ ಪಕ್ಕದಲ್ಲಿ ಇಟ್ಕೊಳ್ಳಿ. ಅವ್ರಿಗೆ ಯಾವಾಗಲೂ ಹತ್ರವಾಗಿದ್ದು ಅವ್ರು ಖುಷಿ ಖುಷಿ ಆಗೋ ರೀತಿಯಲ್ಲಿ, ಅವ್ರಿಗೆ ಒಳ್ಳೇದಾಗೋ ರೀತಿಯಲ್ಲಿ ಇರಿ. ನೀವು ದ್ವೇಷ ಮಾಡೋಕ್ಕೆ ಹೋಗ್ಬೇಡಿ. ಅವ್ರಿಗೆ ನಿಜವಾಗ್ಲೂ ಖುಷಿ ಆಗೋ ಥರ ಇದ್ರೆ ಅವ್ರು ನಿಜವಾಗ್ಲೂ ನಿಮ್ಮ ಮೇಲಿರೋ ದ್ವೇಷ, ಕೋಪ, ಸಿಟ್ಟು, ಅಸೂಯೆ ಬಿಟ್ಬಿಡ್ತಾರೆ. ಇವಾಗ ಅವರೊಂದು ಏನಾದರೂ ಮಾಡೋದು, ಅದ್ರ ವಿರುದ್ಧವಾಗಿ ನಾವೊಂದು ಏನಾದರೂ ಮಾಡೋದು, ಈಗ ದ್ವೇಷಗಳು ಬೆಳ್ಕೊತ ಹೋಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. ಇವಾಗ ನದಿ ಹರಿತಾ ಇರುತ್ತೆ, ಸಮುದ್ರ ತಲುಪಕ್ಕೆ ಕಟ್ಟಿಗೆ ಅಡ್ಡ ಬಂತು, ಕಸ ಅಡ್ಡ ಬಂತು, ಜನಗಳು ಎಲ್ಲರೂ ಓಡಾಡ್ತಿರ್ತಾರೆ, ಪ್ರಾಣಿ ಪಕ್ಷಿಗಳು ಅವೆಲ್ಲ ಬಂದು ಅಂತ ನದಿ ಹರಿಯೋದನ್ನೇ ಬಿಟ್ಬಿಡುತ್ತಾ? ಇಲ್ಲ ತಾನೆ, ತನ್ನ ಪಾಡು ತಾನು ಹರಿದು ಸಮುದ್ರ ಸೇರುತ್ತೆ. ಹಾಗೆ ಕೂಡ ಮನುಷ್ಯರು ನಾವು ಹುಟ್ಟಿದ ಮೇಲೆ ಯಾರೋ ಅವಮಾನ ಮಾಡಿದರು, ಟೀಕಿಸಿದ್ರು, ನಮ್ಗೆ ಯಾರಾದರೂ ಕೆಲಸದಲ್ಲಿ ತೊಂದರೆ ಕೊಡ್ತಾರೆ, ನಮ್ಮ ಕೆಲ್ಸಕ್ಕೆ ಅಡ್ಡಿ ಹಾಕ್ತಾರೆ, ನಮ್ಗೆ ಯಾವತ್ತೂ ಬೆಳೆಯೋಕೆ ಬಿಡಲ್ಲ ಅಂತ ನೀವು ಯಾಕೆ ಅಂದ್ಕೊತೀರ?
ನಿಜ ಹೇಳ್ಬೇಕಂದ್ರೆ ನಮ್ಮನ್ನು ಯಾರು ಸೋಲ್ತಾರೋ ಅವರೇ ಸೋಲ್ಸೋರೆ ನಮ್ಮ ಜೀವನದಲ್ಲಿ ಅವರೇ ತಲೆ ಮೇಲೆ ಹಾಕ್ಕೊಡ್ತಾರಂತ ಅನ್ಕೋಬೇಕು. ಅವ್ರು ಮಾಡೋ ಅವಮಾನ ಅಪವಾದಗಳೇ ನಮ್ಮ ದೊಡ್ಡ ಮಟ್ಟದಲ್ಲಿ ಕರ್ಕೊಂಡೋಗುತ್ತೆ. ನಾವು ಯಾರನ್ನೂ ದ್ವೇಷ ಮಾಡ್ಲಾರ್ದಂಗೆ ನಮ್ಮ ಕೆಲಸದ ಕಡೆ, ನಮ್ಮ ಜೀವನದ ಕಡೆ ನಾವಾಯಿತು, ನಮ್ಮ ಮಕ್ಕಳಾಯಿತು, ನಮ್ಮ ಕುಟುಂಬ ಆಯಿತು, ನಾವು ಮಾಡೋ ಕೆಲಸದಲ್ಲಿ ನ್ಯಾಯ, ಧರ್ಮ, ಸತ್ಯ ಅನ್ನೋದಿದ್ದರೆ ಯಾರೂ ನಮ್ಮನ್ನು ಅಲ್ಗಾಡ್ಸೋಕ್ಕಾಗಲ್ಲ. ಅದು ನಮ್ಮ ಬದುಕಿನ ಉದಾಹರಣೆನೇ. ನಿಮ್ಮ ಸ್ವಾಭಿಮಾನ ಆಸೆದು ಕೆಲವೊಂದು ಕಿರುಚಿತ್ರ ಹಾಕಿರ್ತೀನಿ, ಅದನ್ನು ಕೇಳಿ ಬೇಕಾದರೆ ಎಲ್ಲ ಗೊತ್ತಾಗುತ್ತೆ. ನೋಡಿ, ನಾನು ಮೇಲೆ ಪೂಜೆ ಮಾಡಿದ್ದೀನಿ, ನೈವೇದ್ಯನೂ ಮಾಡಿದ್ದೀನಿ. ನನಗೂ ನೋವಿಲ್ಲ ಅಂತಲ್ಲ, ನನ್ನ ತಿಳುವಳಿಕೆ ಬಂದಲ್ಲಿಂದ ಇಲ್ಲಿವರೆಗೂ ನನ್ನ ಸಂತೋಷಕ್ಕಿಂತ ದುಃಖ, ಅವಮಾನ, ಕಣ್ಣೀರೇ ನೋಡಿರೋದು ಜಾಸ್ತಿ. ಆದರೆ ಅದಕ್ಕೆಲ್ಲ ಗಮನ ಕೊಡಲ್ಲ ನಾನು. ನಾನಾಯಿತು, ನನ್ನ ಕೆಲಸ ಆಯಿತು, ಮಕ್ಳಿಗೆ ಏನು ಮಾಡಬೇಕು, ಕುಟುಂಬಕ್ಕೆ ಏನು ಮಾಡಬೇಕು, ಅದನ್ನು ಮಾಡಿಬಿಟ್ಟು ನನ್ನ ಪಾಡಿಗೆ ನಾನು ಇರ್ತೀನಿ. ಇದೇ ಥರ ವಿಡಿಯೋಗಳಿಗಾಗಿ ನೋಡ್ತಾ ಇರಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.